ನಮಸ್ಕಾರ, ನಾನು ರಾಜು ನಾಯಕವಾಡಿ. ನಾನು ಬಾಲ್ಯದಲ್ಲಿ ನಾವು ಪ್ರಾಪರ್ ಆ್ಯಕ್ಚುಲಿ ನಾವು ಹುಟ್ಟಿದ್ದು ಬೆಳಗಾವಿಯಲ್ಲಿ. ನಮ್ಮ ತಂದೆಯವರು ಲೇಬರ್ ಇನ್ಸ್ಪೆಕ್ಟರ್ ಇದ್ದರು. ಹಾಗಾಗಿ ನಮ್ಮ ತಂದೆಯವರಿಗೆ ಸುಮಾರು ನಲವತ್ತ ಮೂರು ವರ್ಷದ ಹಿಂದೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಹಾಗಾಗಿ ಅವ್ರು ತೀರ್ಕೊಂಡ್ರು. ಆ ಕಾರಣ ನಾವು ಭಾಳ ತಂದೆಯವರು ತೀರ್ಕೊಂಡ ನಂತರ ನಮ್ಮ ಆರ್ಥಿಕ ಪರಿಸ್ಥಿತಿ ಭಾಳ ಗಂಭೀರ ಆಯಿತು. ಹಾಗಾಗಿ ನಾವು ನಮ್ಮ ತಂದೆಯವ್ರು ತೀರ್ಕೊಂಡ ನಂತರ ನಾವು ನಮ್ಮ ತಂದೆಯವರ ಜಾಬು ಅದು ನಮ್ಮ ದೊಡ್ಡ ಅಣ್ಣನವ್ರಿಗೆ ಆ ಜಾಬ್ ಬಂತು. ಹಾಗಾಗಿ ಅವ್ರ ಕಾರಣಾಂತರದಿಂದ ನಾವು ಬೆಳಗಾವನ್ನು ಬಿಟ್ಟು ಹುಬ್ಬಳ್ಳಿಗೆ ಬರುವಂಥ ಅನಿವಾರ್ಯತೆ ಆಯಿತು. ಆ ದಿನಗಳಲ್ಲಿ ನನ್ನ ಬಾಲ್ಯ ಜೀವನದಲ್ಲಿ ಇವತ್ತು ತಂದೆ ತಿಳ್ಕೊಂಡ ತಾವು ತಿಳ್ಕೊಬೋದು ಎಷ್ಟು ಸಮಸ್ಯೆ ಆಗ್ತೈತಿ. ಯಾಕಂದ್ರೆ ನಾನು ಒಂಬತ್ತು ತಿಂಗಳದ್ದು ಕೂಸಿದ್ದೆ, ಆವಾಗ ನಮ್ಮ ತಂದೆಯವರು ತೀರ್ಕೊಂಡ್ರು. ಹಾಗಾಗಿ ನಮ್ಮ ತಂದೆ ತೀರ್ಕೊಂಡು ನಾವು ಭಾಳ ಆರ್ಥಿಕವಾಗಿ ಸ್ವಲ್ಪ ಸಮಸ್ಯೆ ಒಳಗೆ ಬಂದ್ವಿ. ಅದಾದ ನಂತರ ನಾವು ಇವತ್ತು ಸಾಮಾನ್ಯ ಕುಟುಂಬದಿಂದ ಬರುವಂಥ ಬಂದಿದ್ದೀವಿ. ಹಾಗೂ ನನ್ನ ರಾಜಕಾರಣ ನಾ ಬರ್ತೀನಂತ ಆ್ಯಕ್ಚುಲಿ ನಂದು ಇದ್ದಿಲ್ಲ. ನಾನು ಮೊದಲೇ ನನ್ನ ಉದ್ಯೋಗ ಚಾಲೂ ಮಾಡಿದ್ದು ಟೈಲ್ಸ್ ವರ್ಕಿಂದ. ಟೈಲ್ಸ್ ವರ್ಕ್ ಮಾಡ್ಕೊತ ಮಾಡ್ಕೊತ ನಾವು ಹಾಗೆ ಸುಮಾರು ಸ್ವಲ್ಪ ಡೆವಲಪ್ಮೆಂಟ್ ಆಕ್ಕೊಂತ ಹೋದ್ವಿ. ಹುಬ್ಬಳ್ಳಿ ಫಸ್ಟ್ ಹುಬ್ಬಳ್ಳಿ ಧಾರವಾಡದಲ್ಲಿ ನಾವು ಕೆಲಸ ಮಾಡಿದ್ವಿ. ಅದು ಆದ ನಂತರ ಸುಮಾರು ಕರ್ನಾಟಕದಲ್ಲಿ ಎಷ್ಟು ಆಲ್ಮೋಸ್ಟ್ ಪ್ರೊಜೆಕ್ಟ್ ಇದಾವಲ್ಲ, ಇವತ್ತು ದೊಡ್ಡ ದೊಡ್ಡ ಪ್ರೊಜೆಕ್ಟನ್ನು ಕರ್ನಾಟಕದಲ್ಲಿ ಸುತ್ತಿ ಅಲ್ಲಿ ಕೆಲಸ ಟೈಲ್ಸ್ ಕಾಂಟ್ರಾಕ್ಟ್ ಕೆಲಸ ನಾನು ಮಾಡಿದೆ. ಹಾಗಾಗಿ ನಾನು ಇವತ್ತು ಒಂದು ಲೇಬರಾಗಿ ದುಡಿದು ಇವತ್ತು ಕಾಂಟ್ರಾಕ್ಟ್ರಾಗಿ ಡೆವಲಪರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದರಲ್ಲಿ ಮೊದಲನೇದಾಗಿ ನಾವು ಇವತ್ತು ರಾಜಕಾರಣದಲ್ಲಿ ಬರ್ತೀವಿ ಅಂತ ಗೊತ್ತಿದ್ದಿಲ್ಲ. ಏನಾತಂದರೆ ಅದು ನಮ್ಮ ತಂದೆಯವರು ಲೇಬರ್ ಇನ್ಸ್ಪೆಕ್ಟರ್ ಇದ್ದು, ಅದು ಆದ ನಮ್ಮ ದೊಡ್ಡಣ್ಣನವ್ರಿಗೆ ಆ ಜಾಬ್ ಬಂತು. ಆವಾಗ ನಾನು
ನೀವು ಅಚಾನಕ್ ರಿಯಲ್ ಎಸ್ಟೇಟ್ಲಿಂದ ಈ ಸಮಾಜ ಸೇವೆದೊಳಗೆ ಬರೋ ಕಾರಣ ಏನು ಸರ್?
ನಾನು ಆ್ಯಕ್ಚುಲಿ ರಿಯಲ್ ಎಸ್ಟೇಟ್ ಬಂದಿಲ್ಲ ಸರ. ನಾ ಕಟ್ಟಡಕ್ಕೆ ಲೇಬರ್ ಯಾವಾಗಿದ್ದಲ್ಲ ಅವಾಗಿಂದ ನಮ್ಮ ಬ್ರದರ್ ಲೇಬರ್ ಡಿಪಾರ್ಟ್ಮೆಂಟ್ ಇದ್ದರು.
ಹಾಂ.
ಅವಾಗ ನಾ ಕಟ್ಟಡ ಕಾರ್ಮಿಕರು ಮಾಡ್ತಿದ್ದೆ. ಅಂದ್ರೆ ನಾ ಕೆಲಸ ಹಿಡಿತಿದ್ದೆ, ಕೆಲಸ ಹಿಡಿದೇ ಮಾಡ್ತಿದ್ದೆ ಸರ್. ಹುಡುಗರು ಕೆಲಸ ಹಚ್ಚಿಬಿಡ್ತಿದ್ದೆ ಸೈಟಲ್ಲಿ. ಅವಾಗ ನನ್ನ ಕೆಲಸ ಏನು ಇರ್ತಿದ್ದಿಲ್ಲ. ಹಾಗಾಗಿ ಸುಮ್ಮನೆ ಏನು ಕುಂದ್ರು ಅಂತಂದು ಸರ್ಕಾರಿ ಯೋಜನೆ ಏನಂದಾವ ಅಂತಂದು ನಾ ಏನು ಮಾಡ್ತಾರೆ, ನನ್ನ ರಾಜಕಾರಣ ಚಾಲೂ ಆಗಿದ್ದು ಕಟ್ಟಡ ಕಾರ್ಮಿಕರ ಕಾರ್ಡಿಂದ. ಆ ರಾಜಕೀಯ ಬರೋ ಉದ್ದೇಶ ಅಂದ್ರೆ ಸರ್, ರಾಜಕೀಯವಾಗಿ ನಾವು ಬಂದಿಲ್ಲ.
ಸರ್, ರಾಜಕೀಯ ಬರೋ ಉದ್ದೇಶ ಏನಿದೆ?
ರಾಜಕೀಯದ ರಾಜಕೀಯದೊಳಗೆ ಜನರು ನನಗೆ ದೂಕಿದರು ಇಲ್ಲ. ಯಾಕಂತ ಅದಕ್ಕೆ ಹೇಳ್ತೀನಿ. ಯಾಕಂದರೆ ಕಟ್ಟಡ ಕಾರ್ಮಿಕರನ್ನ ಫಸ್ಟ್ ಚಾಲೂ ಆದ್ರಿ. ಅದು ಆದ ನಂತರ ಕಟ್ಟಡ ಕಾರ್ಮಿಕ ಚಾಲೂ ಆದ ನಂತರ ವಿಧವಾ ವೇತನ card, handicap card, labour senior citizen card, ಮತ್ತು ಈಗ ಮಳೆ ಬಿದ್ದಿರ್ತಾವೆ ಆ ಪರಿಹಾರ ಘೋಷಣೆ, ಇದು ಪರಿಹಾರ ರೈತರ ಮಳೆಯಿಂದ ಇದು ಇರ್ತಾವೆ. ಹಂಗೆ ಮಾಡಿ ನಾನು ಇವೆಲ್ಲ ಕೆಲಸ ಮಾಡ್ತಿದ್ದೆ.
ಇದು ಮಾಡ್ಕೋದಾರಂದ್ರೆ ಜನರು ನನಗಂದ್ರೆ, ಅಲ್ಲಿ ಸರ್ ನೀವು ಇಷ್ಟೆಲ್ಲ ಜನರಿಗೆ ಇಷ್ಟು ಕೆಲಸ ಮಾಡ್ಕೊಡತ್ತೀರಿ, ಯಾಕೆ ತಾವು ರಾಜಕಾರಣಕ್ಕೆ ಬರಬಾರ್ದು ಅಂತ ಹೇಳಿದ್ರು. ಆವಾಗ ನಾ ಅಂದೆ, ಇಲ್ಲ ಬೇಡ, ರಾಜಕಾರಣ ಇವತ್ತು ಮೊದಲಿನಂಗೆ ರಾಜಕಾರಣ ಇವತ್ತಿಲ್ಲ, ಯಾಕೆ ಅವಾಗಿನ ರಾಜಕಾರಣ ಬೇರೆ ಇತ್ತು, ಈಗಿನ ರಾಜಕಾರಣ ಬೇರೆ ಇದೆ, ಅದಕ್ಕೆ ನಮ್ಗೆ ಆಗಂಗಿಲ್ಲ ಅಂತ ಹೇಳಿದೆ. ಆಮ್ಯಾಗೆ ಭಾಳ ನನ್ನ ಜನರು ಒತ್ತಾಯ ಮಾಡಿದ್ರು, ಇಲ್ಲ ಸರ ನೀವು ನಮ್ಗೆ ಸರ್ಕಾರಿ ಯೋಜನೆ ಕೊಡ್ತೀವಿ, ನೀವು ಒಂದು ಸರಿ ಚುನಾವಣೆ ಎದುರಿಸಿ ಅಂತ ನನಗೆ ಹೇಳಿದ್ರು. ಆದರೆ ನಾನು ನಮ್ಗೆ ಅಷ್ಟು ರಾಜಕೀಯ ಬಂದಿಲ್ಲಲ್ಲ, ಯಾಕಂದ್ರೆ ನಮ್ಮ ತಂದೆಯವರು ಬಂದಿದ್ದು ಅಧಿಕಾರಿಯಾಗಿ, ಹಾಗಾಗಿ ನಮ್ಗೆ ಆ ಲೈನ್ ಪೊಲಿಟಿಕಲ್ ಲೈನ್ ಬಂದಿಲ್ಲ. ಹಾಗಾಗಿ ಭಾಳ ಒತ್ತಾಯದ ಮೇರೆಗೆ ನಾ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲನೇ ಚುನಾವಣೆ ಎದುರಿಸಿ ಸರ್. ನಾನು
ಯಾವ ಪಕ್ಷದಿಂದ ಅಂತಿದ್ರು?
ನಾ ಪಕ್ಷೇತರ ಇಂಡಿ ಇಂಡಿಪೆಂಡೆಂಟಾಗಿ ಪಕ್ಷೇತರಾಗಿ ಚುನಾವಣೆ ಎದುರಿಸಿದೆ ನಾನು. ಆವಾಗ ಏನಾಯ್ತು ಸರ, ನಾನು ಚುನಾವಣೆ ನಿಂತಾಗ ಕೆಲವೊಂದು ಮಂದಿ ಗೊತ್ತಿರೋ ರಾಜಕಾರಣದ ತಮ್ಗೆ ಗೊತ್ತಿರ್ಬೋದು, ಇವತ್ತು ಚಲೋ ಹೇಳೋದಕ್ಕಿಂತ ಕಾಮಿಡಿ ಮಾಡೋದು ಭಾಳ. ಹಾಗಾಗಿ ನನಗೆ ಜನರೆಲ್ಲ ಸ್ವಲ್ಪ ಮಂದಿ ಚಲೋ ಅಂದರೆ ಕೆಲವು ಮಂದಿ ಕಾಮಿಡಿ ಮಾಡಿದ್ರು, ಏ ಇವ್ರೇನು ರೀ ಇವ್ರಿಗೆ ಒಂದು ಹತ್ತು ಓಟ್ ಬೀಳಂಗಿಲ್ಲ ಅಂತ ಹೇಳಿದ್ರು. ನನಗೊಂದು ಆತ್ಮಸ್ಥೈರ್ಯ ಇತ್ತು, ಇಲ್ಲ ಜನರ ಮತ್ತು ನನ್ನ ವಿಚಾರ ಅಂದ್ರೆ ಜನರು ನನಗೆ ಏನಾರ ಆಶೀರ್ವಾದ ಮಾಡುವಂತ ಇದೆ. ಆ ಚುನಾವಣೆಯಲ್ಲಿ ಸರ ನನ್ನ ಮೊದಲನೇ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಹ್ಲಾದ್ ಜೋಶಿ ವಿನಯ್ ಕುಲಕರ್ಣಿ ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆ ಎದುರಿಸಿದೆ. ಅವಾಗ ನನಗೆ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ಮಂದಿ ಮತ ಚಲಾವಣೆ ಮಾಡಿದ್ರು. ಅಂದ್ರೆ ನನಗೆ ಅವಾಗ ಕಾನ್ಫಿಡೆನ್ಸ್ ಬಂತು. ಇವತ್ತೊಬ್ಬ ಸಾಮಾನ್ಯ ಒಬ್ಬ ರಾಜು ನಾಯಕವಾಡಿಗೆ ನಾಲ್ಕು ಸಾವಿರದ ನಾಲ್ಕುನೂರು ಮಂದಿ ಇಪ್ಪತ್ತಾರು ಮತ ಚಲಾವಣೆ ಮಾಡ್ಯ ಅಂದ್ರೆ ಆ್ಯಕ್ಚುಲಿ ನಾನು ಮೂರು ಕಾರ್ಪೊರೇಟ್ರ್ ಗೆದ್ದಂಗೆ ರೀ. ಈಗ ಮಹಾನಗರ ಪಾಲಿಕೆ ಚುನಾವಣೆ ಬರ್ತಾವಲ್ಲ, ಮೂರು ಕಾರ್ಪೊರೇಟ್ರ್ ಗೆಲ್ಲುವಂಥ ಕೆಲಸ ನನಗೆ ಓಟ್ ಹಾಕ್ಯಾರಂದ್ರೆ ರಾಜು ನಾಯಕವಾಡಿಗೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಜನನಾಯಕ ಅಂತ ಒಪ್ಕೊಂಡ್ಬಿಟ್ಟಾರ. ಹಾಗಾಗಿ ನಾ ಏನು ಮಾಡಿದೆ ಸರ್, ಜನಸೇವೆಯನ್ನು ಅವಾಗ ಫುಲ್ ಸ್ಟಾರ್ಟ್ ಮಾಡಿಬಿಟ್ಟೆ. ಅವಾಗ ಜನಸೇವೆ ಕಡಿಮೆ ಮಾಡ್ತಿದ್ದೆ. ಯಾವಾಗ ನನಗೆ ನಾಲ್ಕು ಸಾವಿರದ ನಾಲ್ಕು ಇಪ್ಪತ್ತಾರು ಮಂದಿ ಮತ ಚುನಾವಣೆ ಮಾಡಿದ್ಮ್ಯಾಗ ರೀ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾ ಜನಸೇವೆ ಮಾಡಕತ್ತೆ ಸರ್. ಹಾಗಾಗಿ ಜನರ ಒತ್ತಾಯದ ಮೇರೆಗೆ ನಾನು ರಾಜಕಾರಣ ಮಾಡೋದು ಬಂತು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಸರ, ರಾಜಕಾರಣ ಅಂದ್ರೆ ಜನಸೇವೆ ಮಾಡೋದು, ಲೂಟಿ ಮಾಡೋದಲ್ಲ. ಇವತ್ತಿನ ರಾಜಕಾರಣ ತಾವು ನೋಡ್ತಿರ್ಬೋದು. ಇವತ್ತು ತಾವು ರಾಜಕಾರಣ ಚುನಾವಣೆ ಹೆಂಗಿದೆ ಸರ್ ಗೊತ್ತಿರೋ, ಒಂದು ಅವರ ಪ್ರಮುಖರ ಫೋಟೋ ಹೇಳ್ತಾರೆ, ಇನ್ನೊಬ್ಬರು ಕಾಂಗ್ರೆಸ್ನವರು ತಮ್ಮ ನಾಯಕರ ಫೋಟೋ ಹೇಳ್ತಾರೆ, ಬಿ ಜೆ ಪಿದವರು ತಮ್ಮ ನಾಯಕರ ಫೋಟೋ ಹೇಳ್ತಾರೆ. ರಾಜು ನಾಯಕವಾಡಿ ಯಾವತ್ತು ಯಾವ ನಾಯಕರ ಫೋಟೋ ಇಟ್ಟು ಓಟ್ ಕೇಳಂಗಿಲ್ಲ ಸರ್. ಯಾಕಂದ್ರೆ ಜನರ ಸಮಸ್ಯೆ, ಜನರ ಕಷ್ಟ ನೋಡಿ ಜನರು ನನಗೆ ದುಗ್ಗಿದ ಮೇಲೆ ರಾಜಕಾರಣ ಬರುವಂಥ ಇದು ಮಾಡಿದೆ. ಮತ್ತು ಇವತ್ತೇನಾಗಿದೆ ಸರ್, ಬರೀ ಚುನಾವಣೆ ಇದ್ದಾಗ ಇವರು ಒಂದು ತಿಂಗಳು ಅಡ್ಡಾಡ್ತಾರೆ ಸರ್. ಚುನಾವಣೆ ನಂತರ ಗೆದ್ರಂದ್ರೆ ಅದು ಮತ್ತೆ ಕ್ಷೇತ್ರದ ಕಾಣಂಗಿಲ್ಲ ಅವರು.
ಈಗ ಬೇರೆ ರಾಜಕಾರಣಿಯವರೆಲ್ಲ ಹೇಳ್ತಾ ಇದ್ದಾರೆ ರಾಜು ರಾಜು ನಾಯಕವಾಡಿ ಅವರಿಗೆ ರಾಜಕೀಯದೊಳಗೆ ಎಕ್ಸ್ಪೀರಿಯನ್ಸೇ ಇಲ್ಲ ಅಂತೇಳಿ.
ಹ್ಞೂ ಹ್ಞೂ ಹಾಂ
ಎಕ್ಸ್ಪೀರಿಯನ್ಸೇ ನಿಮ್ಗೆ ಏನು ಎಕ್ಸ್ಪೀರಿಯನ್ಸ್ ಇಲ್ಲ, ನೀವು ಒಂದು ಬಿಸ್ನೆಸ್ ಮ್ಯಾನು, ನಿಮ್ಗೇನು ಎಕ್ಸ್ಪೀರಿಯನ್ಸ್ ಇಲ್ಲ ಅಂತೇಳಿ ಅವ್ರು ಇದು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಬಟ್ ನೀವು
ಸರ್ ಇವತ್ತು ಒಂದು ಮಾತು ಹೇಳ್ತೀನಿ, ಇವತ್ತೊಬ್ಬ ಸಾಮಾನ್ಯ ವ್ಯಕ್ತಿ ಹದಿನೈದು ನೂರು ಕೋಟಿ ಬಗ್ಗೆ ಅವ್ರು ಪ್ರಶ್ನೆ ಮಾಡ್ತೀನಿ ಅಂದ್ರೆ ನಾಲೆಜ್ ಯಾರಿಗಿಲ್ಲ ರೀ.
ಹದಿನೈದು ನೂರು ಕೋಟಿಗೆ ನನಗೇನು ಪ್ರಶ್ನೆ ಕೇಳೋರು, ಜೀರೋ ಎಷ್ಟು ಮಾತ್ರ ಕೇಳೋರು. ಇವತ್ತು ಹದಿನೈದು ನೂರು ಕೋಟಿ ದಾಖಲಾತಿ ಇಟ್ಟು ನಾನು ಡಿ ಸಿ ಅವ್ರಿಗೆ ಮಾತಾಡ್ತೀನಿ ಅಂದ್ರೆ ಇದು ಅನುಭವ ಅದು ಹೇಳ್ರಿ. ಯಾಕಂದ್ರೆ ಮೊದಲೇತಾಗಿ ಇವ್ರಿಗೆ ಯೋಗ್ಯತೆ ಇಲ್ಲ ರಾಜು ನಾಯಕ್ ಕೂಡ ಫೈಟ್ ಮಾಡೋದು. ಅಕಸ್ಮಾತ್ ನಿಮ್ಮ ಕಡೆ ಯೋಗ್ಯತೆ ಅಂತಂದ್ರೆ ಡಿಬೇಟ್ ಮಾಡ್ರಲ್ಲ. ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ನಾಯಕರಿಗೆ ಬಹಿರಂಗ ಸವಾಲಾಗ್ತೀನಿ. ನೀವು ರಾಜು ನಾಯಕ್ ರಾಜಕಾರಣ ಅನುಭವ ಇಲ್ಲ ಅನ್ನತ್ತಿರಲ್ಲ, ನಾಲ್ಕು ಚುನಾವಣೆ ಎದುರಿಸ್ತೀನಿ ರೀ. ನಾಲ್ಕು ಚುನಾವಣೆ ಎದುರಿಸಿದ್ರೆ ಇವತ್ತು M L A M P ಆದವ್ರು ನಿಮ್ಗೆ ಅನುಭವ ಇಲ್ಲ, ಅದ್ರಗಿಂತ ಜಾಸ್ತಿ ನನಗೆ ಅನುಭವ ಐತಿ. ರಾಜು ನಾಯಕ್ ಅನುಭವ ಇಲ್ಲ ಅಂತಂದ್ರೆ ಬಹಿರಂಗ ಒಂದು ವೇದಿಕೆ ಮಾಡ್ತೀನಿ, ವೇದಿಕೆ ನಾನು ರೆಡಿ ಮಾಡ್ತೀನಿ, ಬಂದು ಪ್ರಶ್ನೆ ಹಾಕ್ರಿ. ಚುನಾವಣೆ ಸೈಡ್ ಸೈಡ್ ಹಾಕ್ರಿ, ನನ್ನ ಎದುರು ಚುನಾವಣೆ ಬರೀ ಡಿಬೇಟ್ ಮಾಡ್ರಿ ನೀವು. ಅಕಸ್ಮಾತ್ ಡಿಬೇಟ್ ಡಿಬೇಟ್ ಚುನಾವಣೆ ಸೋಲ್ಸೋದು ಬೇಡ, ನೀವು ಡಿಬೇಟನ್ನು ಸೋಲಿಸ್ರಿ, ಅದೇ ನಾನು ರಾಜಕಾರಣ ಬಿಟ್ಟುಬಿಡ್ತೀನಿ. ನಮಸ್ಕಾರ, ನಾನು ರಾಜು ಅನಂತ ನಾಯಕವಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧಾರವಾಡ ಜಿಲ್ಲಾ ಲೋಕಸಭೆ ಚುನಾವಣೆಯ ಬಂಡಾಯ ಅಭ್ಯರ್ಥಿಯಾಗಿ ಆ್ಯಕ್ಚುಲಿ ನಾನು ಎನ್ ಸಿ ಪಿ ಪಕ್ಷದಲ್ಲಿ ಇದ್ದೆ. ಅದು ಇಂಡಿಯಾ ಒಕ್ಕೂಟ ಆಗಿದ್ದಕ್ಕೆ ನನಗೂ ಪಕ್ಷದಿಂದ ಟಿಕೆಟ್ ಸಿಕ್ಕಿಲ್ಲ. ಹಾಗಾಗಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಕಣಕ್ಕೆ ಇಳೀತಾ ಇದ್ದೀನಿ. ಹಾಗೂ ಇಪ್ಪತ್ತು ವರ್ಷದಿಂದ ಬಿ ಜೆ ಪಿ ಪಕ್ಷದಿಂದ ತಾನು ಸಂಸದರಾಗಿ ಮಾಡಿದ್ದೀರಿ. ಆ ಧಾರವಾಡ ಜಿಲ್ಲಾ ಕ್ಷೇತ್ರ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ತಾವು ನೋಡ್ತಿರ್ಬೋದು, ಜನಸಾಮಾನ್ಯರು ಇವತ್ತು ಭಾಳ ಸಮಸ್ಯೆಯನ್ನು ಅರಿತಿದ್ದಾರೆ. ಹಾಗಾಗಿ ಜನತೆಗೆ ನಾ ಕೇಳ್ಕೊಂಡೆ ಅಂದ್ರೆ ಈ ಚುನಾವ ಈ ಚು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣೆಯಲ್ಲಿ ನನಗೆ ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ಬೇಡ್ಕೊಳ್ತೇನೆ. ನಮಸ್ಕಾರ.